ಅಂತೇಳಿ ಕೆನರಾ ಬ್ಯಾಂಕಿನ ಉದ್ಯೋಗಿ ನಮ್ಮ ಕೆನರಾ ಬ್ಯಾಂಕ್ ಕರ್ನಾಟಕದ ಒಂದು ರಾಷ್ಟ್ರೀಕೃತ ಬ್ಯಾಂಕು ದೇಶದ ಒಂದು ದೊಡ್ಡ ಬ್ಯಾಂಕ್ಗಳಲ್ಲಿ ಕೆನರಾ ಬ್ಯಾಂಕ್ ಒಂದು ಕನ್ನಡಲ್ಲಿ ನಾಡಿನಲ್ಲೇ ಹುಟ್ಟಿ ಬೆಳೆದಿರುವುದು ನಮ್ಮೆಲ್ಲರಿಗೂ ಒಂದು ಸಂತೋಷಕರ ವಿಚಾರ ಅದೇ ರೀತಿ ನಮ್ಮ ಸಂಸ್ಥಾಪಕರ ದಿನಾಚರಣೆ ಕೂಡ ಇದೇ ನವೆಂಬರ್ ತಿಂಗಳಲ್ಲಿ ಅಂದರೆ ಕನ್ನಡ ರಾಜ್ಯೋತ್ಸವ ಆಚರಿಸ ತಿಂಗಳಲ್ಲಿ ತಿಂಗಳಲ್ಲಿ ಬರ್ತಕ್ಕಂಥದ್ರಿಂದ ಎರಡೂ ಸೇರಿ ಒಟ್ಟಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ ಒಟ್ಟಾರೆ ಕಾರ್ಯಕ್ರಮವನ್ನು ಇಪ್ಪತ್ತೆಂಟನೇ ತಾರೀಕು ನಾವು ದೊಡ್ಡ ಪ್ರಮಾಣದಲ್ಲಿ ಆಯೋಜಿಸಲಾಗಿದ್ದು ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಇಲ್ಲಿನ ಅಂತರ ಬ್ಯಾಂಕ್ ಸ್ಪರ್ಧೆಗಳನ್ನು ನಾವು ಆಯೋಜಿಸಿದ್ದೇವೆ ಇದಕ್ಕೆ ಸುಮಾರಾಗಿ ಎಲ್ಲ ಬ್ಯಾಂಕ್ಗಳಿಂದ ಇಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಬ್ಯಾಂಕ್ಗಳಿಂದ ಬಂದು ಅವರು ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದಾರೆ ಈ ಒಂದು ಸ್ಪರ್ಧೆಗೆ ನಾವು ಹೊರಗಿನ ಕಡೆಯಿಂದ ಜಡ್ಜಸ್ಗಳನ್ನು ನಾವು ಮಾಡಿಕೊಂಡಿದ್ದೇವೆ ಅವರು ಪಾರದರ್ಶಕವಾಗಿ ತಮ್ಮ ನಿರ್ಧಾರಗಳನ್ನು ಪ್ರಕಟಿಸ್ತಾರೆ ಇದರಲ್ಲಿ ಯಾವುದೇ ಥರದ ಹಸ್ತಕ್ಷೇಪ ಯಾವುದೂ ಇರೋದಿಲ್ಲ ಅದೇ ಥರ ಬಂದಿರತಕ್ಕಂಥ ಎಲ್ಲ ಸ್ಪರ್ಧೆಗಳಿಗೆ ಉತ್ತೇಜನ ನೀಡಲಿಕ್ಕಾಗಿ ಅವರಿಗೆ ಸೂಕ್ತ ಬಹುಮಾನವನ್ನು ನಾವು ಇದರಿಂದ ಕೊಡ್ತೇವೆ ಅದೇ ರೀತಿ ಕನ್ನಡದಲ್ಲಿ ನಾವು ಕನ್ನಡದಲ್ಲಿ ಹುಟ್ಟಿ ಬೆಳೆದವರು ಬ್ಯಾಂಕ್ ಬ್ಯಾಂಕ್ ಆಗಿರೋದ್ರಿಂದ ಕನ್ನಡವನ್ನು ಬೆಳೆಸ ಬೆಳೆಸಲಿಕ್ಕೆ ಉನ್ನತ ಮಟ್ಟಕ್ಕೆ ಏರಿಸಲು ಸಿಗಲು ಸುಮಾರು ಹತ್ತೊಂಬತ್ತು ನೂರ ನಾವು ಇಲ್ಲಿ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೇವೆ ಇದಕ್ಕಾಗಿ ಬ್ಯಾಂಕಿನಲ್ಲಿ ಒಂದು ಕನ್ನಡ ಸಂಘ ಅಂತ ಒಂದು ನಾವು ಮಾಡಿಕೊಂಡಿದ್ದೇವೆ ಇದು ನಮ್ಮ ಕನ್ನಡವನ್ನು ಕಟ್ಟಡವನ್ನು ಬೆಳೆಸಲಿಕ್ಕೆ ಒಂದು ಒಳ್ಳೆಯ ಇದಾಗ್ತೀ ನಾವು ಸರ್ ನನ್ನ ಹೆಸರು ಮಂಜುನಾಥ್ ಅಂತೇಳಿ ಕೆನರಾ ಬ್ಯಾಂಕ್ ಅಲ್ಲಿ ಸರ್ ಯಾವ ಬ್ಯಾಂಕಿಂದ ಸ್ಪರ್ಧೆವಾಗಿ ಸರ್ ಎಲ್ಲ ಬ್ಯಾಂಕ್ಗಳಿದೆ ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲದೆ ಕೋಆಪರೇಟಿವ್ ಬ್ಯಾಂಕ್ ಇದೆ ಬಿ ಡಿ ಸಿ ಸಿ ಬ್ಯಾಂಕ್ ಇದೆ ಸಣ್ಣ ಪುಟ್ಟ ಬ್ಯಾಂಕ್ಗಳಿಂದ ಹಿಡಿದು ಎಲ್ಲ ಇದರಿಂದ ನಾವು ಉತ್ಸಾಹ ಮಾಡ್ತೀವಿ ಯಾವುದಕ್ಕೂ ನಾವು ಇವ್ ಇವ್ರಿಗೆ ಇವರಷ್ಟೇ ಬರಬೇಕು ಅವರಷ್ಟೇ ಬರಬೇಕಲ್ಲ ಅದೇ ಅದ್ರ ಸಲುವಾಗಿ ನಾವು ಪತ್ರಿಕೆಯಲ್ಲಿ ಪ್ರಕಟಣೆ ಕೊಡ್ತೇವೆ ಯಾರಿಗೂ ನಾವು ವೈಯಕ್ತಿಕವಾಗಿ ಇದನ್ನು ಆಹ್ವಾನಿಸೋದಿಲ್ಲ ಎಲ್ಲರೂ ಬರೆದು ಇದು ಮಾಡಲಿ ಅಂತೇಳಿ ಸರ್ ಧನ್ಯವಾದ ಧನ್ಯವಾದಗಳು